ಧರೆಗುರುಳಿದ ದೇವಸ್ಥಾನದ ಕಳಶ, ಭಕ್ತರಲ್ಲಿ ಆತಂಕ. ಕಿತ್ತೂರಿನ ಮೇದಾರ ಓಣಿಯ ಕರೆಮ್ಮ ದೇವಸ್ಥಾನದ ಕಳಶ ನೋಡು ನೋಡುತ್ತಲೇ ಶುಕ್ರವಾರ ಮುಂಜಾನೆ ಕುಸಿದು ಬಿದ್ದಿದೆ.
ಪೂರ್ವಕರದಿಂದ ಇದೊಂದು ಸಣ್ಣ ದೇವಸ್ಥಾನ ಐತ್ರಿ. ದೇವಸ್ಥಾನ ಇದ್ದ ಕೂಡಲೇ ಅಂದ್ರ ಆ ದೇವಸ್ಥಾನಕ್ಕ ಕಟ್ಟಡದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ. ಅದಕ್ಕೆ ಅದು ಸ್ವಲ್ಪ ದೇವಸ್ಥಾನ ಒಳಗೆ ಹೋಗಾಕದು ನೀರು ಸರಿಯಾಗಿ ಹೋಗ್ತಿರ್ಲಿಲ್ಲ ಅದು ಪೂಜೆ ಮಾಡಿದ್ದಕ್ಕೆ. ಆ ಉದ್ದೇಶವಾಗಿ ನಾವೆಲ್ಲ ಮೆದರ್ ಸಮಾಜದವ್ರೆಲ್ಲ ಹಿರಿಯರು ಕುಡಿಕಾರ ಅದನ್ನ ಗುಡಿ ಕಟ್ಟಬೇಕಂತ ಹೇಳ್ಕಾರ ಅಷ್ಟು ಕುಡಿಕಾರ ತೆಗ್ದಿವಿ. ಒಂದು 7 ವರ್ಷದ ಹಿಂದೆ ದೇವಸ್ಥಾನ ಕಟ್ಟಬೇಕಂತ ಹೇಳಿ ತೆಗ್ದಿದ್ವಿ ನಾವು. ತೆಗಿಯಂತ್ಲೆ ಅನ್ಕೊಳ್ಳಿ ಅಂದ್ರ ಸ್ವಲ್ಪ ಅಲ್ಲಿ ಇಲ್ಲಿ ಪಟ್ಟಿ ಮಾಡಿ ಊರೊಳಗೆಲ್ಲ ಪಟ್ಟಿ ಇಸ್ಕೊಂಡ್ ಬಂದ ಆ ಬಳಿಕ ಸಣ್ಣಗೆ ಚಾಲೂ ಮಾಡಿದ್ವಿ ನಾವು. ಚಾಲೂ ಮಾಡಿ ಒಂದು ಈಗ 5 ವರ್ಷ ಆತದ ಗುಡಿ ಕಟ್ಟಾಕ ಸ್ಟಾರ್ಟ್ ಮಾಡಿಕಾರ. ಎಲ್ಲ ಪೂರಾ ಕಳಸ ರೆಡಿ ಆಗಿರೋದು 3 ವರ್ಷ ಆಯ್ತ್ರಿ ಈಗ. ಹೋಗಿ ಮತ್ತೆ ಪ್ರತಿಷ್ಠಾಪನೆನೂ ಮಾಡಿದ್ದು, ವಿಜೃಂಭಣೆ ಪೂಜಾನೂ ಮಾಡಿದ್ದು, ಎಲ್ಲ ಸರಿ ರೀತಿ ನಡೆದಿತ್ತ, ಎಲ್ಲ ಚಲೋ ಆಗಿತ್ತ. ಮಳೆ ಕಾರಣ ಅಥವಾ ಬೇರೆ ಏನೋ ಕಾರಣದಿಂದ ದೇವಸ್ಥಾನ ಇವತ್ತ ಬಿದ್ದು ಬಿಟ್ಟೈತೆ ಕಳಸ.
ಮೇದಾರ ಸಮಾಜದ ಭಕ್ತರೆಲ್ಲರೂ ಸೇರಿ ಲಕ್ಷಾಂತರ ರೂಪಾಯಿ ದೇಣಿಗೆ ಸೇರಿಸಿ ಹಳೆಯ ಚಿಕ್ಕ ದೇವಸ್ಥಾನವನ್ನು ಸುಂದರವಾಗಿ ಹೊಸ ಕಟ್ಟಡದೊಂದಿಗೆ ನವೀಕರಿಸಿ 2021ರಲ್ಲಿ ಅದ್ದೂರಿ ಜಾತ್ರೆಯೊಂದಿಗೆ ಉದ್ಘಾಟನೆ ಮಾಡಲಾಗಿತ್ತು.
3 ವರ್ಷ ಆತ್ರಿ ಈಗ ಓಪನಿಂಗ್ ಆಗಿ. ಮುಂದ ಅದ್ರ ಹಿಂದೆ 2 ವರ್ಷ, ಒಂದ್ 5 ವರ್ಷ ಆಯ್ತ್ರಿ ಕಟ್ಟಾಕ. 2 ವರ್ಷ, ಈಗ 3 ವರ್ಷ ಓಪನಿಂಗ್ ಆಗಿ 3 ವರ್ಷ ಆಯ್ತು.
ಅವಾಗಿಂದ ಏನು ತೊಂದರೆ ಆಗಿಲ್ಲ?
ಅವಾಗಿಂದ ಏನು ತೊಂದರೆ ಆಗಿಲ್ಲ ಅದು.
5 ವರ್ಷದಿಂದ ದೇವಸ್ಥಾನ ಕಾಮಗಾರಿ ಕೆಲಸ ನಡೆದಾಗ ಯಾವುದೇ ತೊಂದರೆ ಇಲ್ಲದೆ ನಿರ್ಮಾಣವಾದ ದೇವಸ್ಥಾನ ಅಚಾನಕ್ಕಾಗಿ ಕಳಶ ಉರುಳಿರುವುದು ಭಕ್ತರಲ್ಲಿ ಒಂದು ರೀತಿ ಆತಂಕದ ಬೇಸರ ಉಂಟು ಮಾಡಿದೆ. ಘಟನೆ ತಿಳಿಯುತ್ತಿದ್ದಂತೆ ಸಮಾಜದ ಮುಖಂಡರು, ಭಕ್ತರು ಉರುಳಿದ ದೇವಸ್ಥಾನದ ಕೆಲವು ಭಾಗಗಳನ್ನು ತೆರವುಗೊಳಿಸುವಲ್ಲಿ ಬಜರಂಗ ದಳದ ಯುವಕರು, ಭಕ್ತರು ಮುಂದಾದರು. ಅದೃಷ್ಟವಶ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. STAR NEWS Kittur, Karnataka.